ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಿನಿ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ಯಾಕೆ ಬೆಂಗಳೂರಿಂದ ಮೈಸೂರಿಗೆ ಬಂದ್ವಿ ಅಂತ ಈ ವಿಡಿಯೋನಲ್ಲಿ ಹೇಳ್ತೀವಿ. ನನ್ನ ಹಸ್ಬೆಂಡ್ ಬರ್ತ್ಡೇ ಇರೋದ್ರಿಂದ ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದಿದ್ವಿ ನಮ್ಮ ಅಮ್ಮನ ಮನೆಗೆ. ಸೊ ಹಾಗೆ ಒಂದು ಮೈಸೂರು ರೌಂಡ್ ಹಾಕೊಂಡು ಬರೋಣ ಮಾರ್ಕೆಟ್ ಕಡೆ ಅಂತ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾವು ಬೈಕಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಮಳೆ ಸ್ಟಾರ್ಟ್ ಆಗಿದ್ದರಿಂದ ಕಾರ್ನಲ್ಲೇ ಹೋಗೋ ಅಂಥ ಸಿಚುವೇಶನ್ ಆಯಿತು. ಅವರಿಗೇನಾದರೂ ಬಟ್ಟೆ ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಒಂದು ರೌಂಡ್ ಹಾಗೆ ಸುಮ್ಮನೆ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರಿಗಿನ್ನೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಇಲ್ಲೇ ವಿವೇಕಾನಂದ ಸರ್ಕಲಲ್ಲೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮೈಸೂರು ಮಾರ್ಕೆಟ್ ಕಡೆ ಹೋಗಿ ತುಂಬ ದಿನಗಳಾಗೋಗಿತ್ತು. ಸೊ ಹಾಗೆ ಒಂದು ರೌಂಡ್ ಹೋಗಿ ಅಲ್ಲೇ ಬಟ್ಟೆ ಪರ್ಚೇಸ್ ಮಾಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ನಮ್ಮ ಮೈಸೂರು ಕೂಡ ನಮ್ಮ ಬೆಂಗಳೂರಷ್ಟೇ ಟ್ರಾಫಿಕ್ ಆಗಿಬಿಡುತ್ತೆ ಕೆಲವೊಂದು ಸರಿ. ಸೊ ಅಲ್ಲೇ ಕಾವೇರಿ ಎಂಪೋರಿಯಮ್ ಆಪೋಸಿಟ್ಟು ಕಾರ್ನ ಪಾರ್ಕ್ ಮಾಡಿ ಹಾಗೆ ನಡ್ಕೊಂಬರ್ಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಇಟ್ಕೊಂಡಿರೋ ಅಂಥ ಒಂದು ಅಂಗಡಿ ಸಿಕ್ತು. ಅಮ್ಮ ಯಾವಾಗಲೂ ಕಂಟೈನರ್ ಕೇಳಿದರು, ಸೊ ಅದನ್ನು ತಗೊಂಡು ಹಾಗೆ. ನೀವೇನಾದರೂ ದೊಡ್ಡ ಗಡಿಯಾರದ ಕಡೆ ಬಂದರೆ ಇಲ್ಲಿರೋ ಚಾಟ್ಸ್ನ ಒಂದ್ಸರಿ ಟ್ರೈ ಮಾಡಿ. ಗೋಬಿ ತೊಗೊಂಡು, ಚುರುಮುರಿ ತೊಗೊಂಡು, ಲಾಸ್ಟಲ್ಲಿ ಕೊಬ್ಬರಿ ಮಿಠಾಯಿ ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ಮನೆಗೆ ಹೋದ್ಮೇಲೆ ಅಮ್ಮಂಗೆ ಕಂಟೈನರ್ಸ್ ತೊಗೋ ಅಂತ ಕೊಟ್ಬಿಟ್ಟು, ಹಾಗೆ ನನ್ನ ಹಸ್ಬೆಂಡಿಗೆ ಸ್ಲಿಪ್ಪರ್ಸು ಮತ್ತು ಸ್ವಲ್ಪ ಡೈಲಿ ವೇರ್ಸು ಮತ್ತು ಟೀ ಶರ್ಟ್ಗಳು ತೊಗೊಂಡೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಫೈವ್ ಥರ್ಟಿ ಸಿಕ್ಸ್ ಆಗಿತ್ತು. ಸೊ ಅದಾದಮೇಲೆ ಸೆವೆನ್ ಥರ್ಟಿ ಹಾಗೆ ವಿವೇಕಾನಂದ ಸರ್ಕಲಲ್ಲಿರುವಂತಹ ಸಿನಿ ಸೆಲೆಬ್ರೇಷನ್ ಅನ್ನೋ ಪಾರ್ಟಿ ಹಾಲ್ನ ತ್ರೀ ಡೇಸ್ ಬ್ಯಾಕ್ ಬುಕ್ ಮಾಡಿದ್ದೆ. ಸೊ ನಾವು ಮನೇಲೇ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ನಾನು ಹಾಗೆ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ. ನಾನು ಪಾರ್ಟಿ ಹಾಲ್ ಬುಕ್ ಮಾಡಿರೋದು ಅವ್ರಿಗೆ ಐಡಿಯಾ ಇರಲಿಲ್ಲ. ಸೊ ಸಡನ್ನಾಗಿ ಹೀಗೆ ಟೆಂಪಲ್ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಬಂದಿದ್ದಾಯಿತು. ಆಮೇಲೆ ಅವ್ರಿಗೆ ಡೌಟ್ ಬರೋಕ್ಕೆ ಶುರು ಆಯಿತು. ಸೊ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸೊ ಈಗ ಕೇಕ್ ಕಟ್ಟಿಂಗ್ ಆದಮೇಲೆ ನಮ್ಮಮ್ಮ, ಇವ್ರು ನಮ್ಮಮ್ಮ. ಸೊ ಅಮ್ಮಂಗೆ ಅಪ್ಪಂಗೆ ನಾನು ಬುಕ್ ಮಾಡೋದಕ್ಕಿಂತ ಮುಂಚೆನೇ ಕೇಳಿದ್ದೆ, ಈ ಥರ ಮಾಡೋಣ ಪ್ಲ್ಯಾನು ಅಂತ. ಸೊ ಇವರು ನಮ್ಮಪ್ಪ. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ಕೇಕ್ ತಿನ್ನಿಸ್ಕೊಂಡು ನಂದು ನನ್ನ ಅಳಿಯಂದು ಒಂದು ಫೋಟೋ ತೆಗಿ ಅಂತ ಈಗ ಪೋಸ್ ಕೊಡ್ತಾ ಇದ್ದಾರೆ ಇಬ್ಬರೂ.
ಸೊ ಅವರಿಗೊಂದು ಸ್ಮಾಲ್ ಗಿಫ್ಟ್ ಅಂದ್ಬಿಟ್ಟು ಒಂದು ಗೋಲ್ಡ್ ರಿಂಗ್ ಪರ್ಚೇಸ್ ಮಾಡಿ ಗಿಫ್ಟ್ ಕೊಟ್ಟೆ. ಸೆಲೆಬ್ರೇಷನ್ ಮುಗಿದ ಮೇಲೆ ಹಾಗೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ nine thirty ten o'clock ಆಗಿತ್ತು. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.